Pratidina Devara Vaakya.
ಥೆಸಲೋನಿಕದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ ಐದನೇ ಅಧ್ಯಾಯ ಎಂಟನೆಯ ವಾಕ್ಯ, ನಾವಾದರೂ ಹಗಲಿನವರಾಗಿರಲಾಗಿ ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆಯೆಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥ ಚಿತ್ತರಾಗಿರೋಣ. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನ ಹೊಂದಿ ಆತನ ಬರೋಣಕ್ಕೋಸ್ಕರ ಎದುರು ನೋಡುತ್ತಿರುವಂಥ ನಮ್ಮ ಜೀವಿತ ಯಾವ ರೀತಿಯಾಗಿ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ರಾತ್ರಿಯಲ್ಲಿ ಕಳ್ಳನು ಹೇಗೆ ಬರುತ್ತಾನೋ ಹಾಗೆಯೇ ಕರ್ತನ ದಿನವು ಬರುವುದೆಂಬುದಾಗಿ ನಾವು ಚೆನ್ನಾಗಿ ಅರಿತವರಾಗಿರಬೇಕು. ನಾವು ಎದುರು ನೋಡದೇ ಇರುವಂಥ ಸಮಯದಲ್ಲಿ ಕರ್ತನ ಪ್ರತ್ಯಕ್ಷತೆ ಉಂಟಾಗುತ್ತದೆ. ಆದ್ದರಿಂದ ನಾವು ಕತ್ತಲೆಯವರಾಗಿಲ್ಲದೆ ಬೆಳಕಿನವರಾಗಿ ಹಗಲಿನವರಾಗಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕತ್ತಲೆಯವರು ಇಲ್ಲ ರಾತ್ರಿಯವರು ಅಂದರೆ ಅವರು ನಿದ್ದೆ ಮಾಡುವವರು, ಏನನ್ನು ಕೂಡ ಗಮನಿಸದೇ ಇರುವವರು, ತಮ್ಮ ಅಮಲಿನಲ್ಲಿ ತಮ್ಮ ಪಾಪಗಳಲ್ಲಿಯೇ ಜೀವಿತವನ್ನ ನಡೆಸುವವರು. ಅದೇ ಸಮಯದಲ್ಲಿ ಹಗಲಿನವರಿಲ್ಲ ಬೆಳಕಿನವರು ಅಂದರೆ ಎಚ್ಚರವಾಗಿರುವಂಥವರು, ಏನೋ ಒಂದನ್ನು ನಿರೀಕ್ಷಿಸಿ ಅದಕ್ಕೋಸ್ಕರ ಕಾರ್ಯಗಳನ್ನು ಮಾಡುವಂಥವರು, ತಮ್ಮ ಜೀವಿತದಲ್ಲಿ ಮುಂದೆ ನಡೆಯುವುದಕ್ಕೆ ಏನೇನು ಬೇಕೋ, ಮುಂದೆ ಬೆಳೆಯುವುದಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ಕೂಡ ಚುರುಕಾಗಿ ಮಾಡುವಂಥವರು, ಬಹಳ ಮುಖ್ಯವಾಗಿ ಎಚ್ಚರಿಕೆಯಿಂದ ಎಲ್ಲವನ್ನೂ ಕೂಡ ಗಮನಿಸುವಂಥವರು. ಆ ರೀತಿಯಾಗಿ ನಾವು ಹಗಲಿನವರಾಗಿ ಇರುವುದರಿಂದ ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥ ಚಿತ್ತರಾಗಿರೋಣ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ನಾವು ದೇವರ ಬರೋಣಕ್ಕೋಸ್ಕರ ಸಿದ್ಧವಾಗಿರಬೇಕು. ಯಾವಾಗ ಬಂದರೂ ಕೂಡ ಆತನನ್ನ ಎದುರು ನೋಡುವುದಕ್ಕೆ, ಆತನೊಟ್ಟಿಗೆ ಸೇರುವುದಕ್ಕೆ ನಮ್ಮ ಜೀವಿತವು ಪರಿಪೂರ್ಣವಾಗಿರಬೇಕು. ಅದಕ್ಕೋಸ್ಕರ ನಾವು ಹಗಲಿನವರಾಗಿ, ಎಚ್ಚರಿಕೆ ಉಳ್ಳವರಾಗಿ, ಬಿಡಬೇಕಾದನ್ನ ಬಿಟ್ಟು ಹೊಂದಬೇಕಾದನ್ನ ಹೊಂದುವವರಾಗಿ, ಎಲ್ಲ ಮಾನಗೆಟ್ಟಂತ ಕಾರ್ಯಗಳನ್ನ ತಳ್ಳಿ ಹಾಕಿ ಕ್ರಿಸ್ತನಲ್ಲಿ ನೆಲೆಗೊಂಡು ಆತನ ಸ್ವಭಾವಗಳಲ್ಲಿ ಜೀವಿಸುವವರಾಗಿ ಮುಂದುವರಿಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕೆಲವೊಂದು ಪಾಪಗಳನ್ನ ಇರಲಿ ಬಿಡೆಂಬುದಾಗಿ ಇಟ್ಟುಕೊಂಡು, ಇದು ಯಾರಿಗೂ ಕಾಣುತ್ತಿಲ್ಲ ಎಂಬುದಾಗಿ ಅಂದುಕೊಂಡು ಎಚ್ಚರ ತಪ್ಪಿ ನಡೆಯುವುದಾದರೆ ಕರ್ತನ ಬರಣವು ಬರುವಾಗ ಅನೇಕರು ಕೈಬಿಡಲ್ಪಡುವಂತೆ ವಿಷಯಗಳು ಬದಲಾಗಿ ಬಿಡುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಹಗಲಿನವರಾಗಿದ್ದೇವೆ. ಕರ್ತನ ಬರಣಕ್ಕೋಸ್ಕರ ಸಿದ್ಧವಾಗಿ ಕಾದುಕೊಂಡಿದ್ದು ಅದನ್ನು ನಿರೀಕ್ಷಿಸುವವರಾಗಿದ್ದೇವೆ. ಆದ್ದರಿಂದ ಪ್ರತಿನಿತ್ಯವೂ ಕೂಡ ನಿಮ್ಮ ಜೀವಿತವನ್ನು ಪರೀಕ್ಷಿಸಿಕೊಂಡು ಏನಾದರೂ ಬದಲಾವಣೆಗಳು ಬೇಕಿದ್ದರೆ, ಏನಾದರೂ ಸಿದ್ಧತೆಗಳು ಬೇಕಿದ್ದರೆ ಅದಕ್ಕೋಸ್ಕರ ಕಾರ್ಯಗಳನ್ನು ಮಾಡಿರಿ, ಆ ಬದಲಾವಣೆಗಳನ್ನು ಉಂಟು ಮಾಡಿಕೊಳ್ಳಿರಿ. ಪವಿತ್ರಾತ್ಮನ ಸಹಾಯವನ್ನ ಪಡೆದು ಶುಭ್ರ ವಸ್ತ್ರಧಾರಿಗಳಾಗಿ ಕರ್ತನನ್ನ ಎದುರು ನೋಡುವುದಕ್ಕಾಗಿ ಜೀವಿತವನ್ನ ಸಿದ್ಧಪಡಿಸಿಕೊಳ್ಳಿರಿ. ಆಗ ಇಹಲೋಕದ ಕಾರ್ಯಗಳೆಲ್ಲವೂ ಅಲ್ಪವಾಗಿ ಕಾಣುತ್ತದೆ. ಅಲ್ಪವಾದಂತಹ ವಿಷಯಗಳನ್ನು ಸುಲಭವಾಗಿ ಜಯಿಸಬಹುದು. ಹಾಗೆ ಶಾಶ್ವತವಾದಂಥ ಪರಲೋಕ ಭಾಗ್ಯವನ್ನು ಕೂಡ ನಿತ್ಯ ನಿತ್ಯವಾಗಿ ಹೊಂದಬಹುದು. ಆ ರೀತಿಗೆ ನಮ್ಮನ್ನು ಆಶೀರ್ವದಿಸುವುದಕ್ಕೂ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸುವುದಕ್ಕೂ ಪ್ರತ್ಯಕ್ಷನಾಗಲಿರುವ ಯೇಸುಕ್ರಿಸ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಕಳ್ಳನು ಬರುವ ಹಾಗೆಯೇ ಕರ್ತನ ದಿನವು ಬರಲಿದೆ ಎಂಬುದನ್ನು ಚೆನ್ನಾಗಿ ಅರಿತಿದ್ದೇವೆ. ಆದ್ದರಿಂದ ಅಪ್ಪ, ಕತ್ತಲೆಯವರಾಗಿ ರಾತ್ರಿಯವರಾಗಿರದೆ ಹಗಲಿನವರಾಗಿ ಬೆಳಕಿನವರಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥ ಚಿತ್ತರಾಗಿ ಅಪ್ಪ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ನಿನ್ನ ಕೃಪೆಯನ್ನು ಅನುಗ್ರಹಿಸು, ಪವಿತ್ರಾತ್ಮನ ಸಹಾಯವನ್ನು ಅನುಗ್ರಹಿಸು ಕರ್ತನೆ. ಸಕಲ ವಿಧವಾದಂಥ ಕೇಡುಗಳು, ದುಷ್ಟನ ಆಲೋಚನೆಗಳು ನೀಗಿ ಹೋಗಲಿ, ಪಾಪದ ಕ್ರಿಯೆಗಳು ಜೀವಿತನ ಬಿಟ್ಟು ಹೋಗಲಿ ಅಪ್ಪ. ನಿನ್ನ ನೀತಿವಂತಿಕೆಯಲ್ಲಿಯೂ ಪರಿಶುದ್ಧತೆಯಲ್ಲಿಯೂ ಜೀವಿತನ ಮುನ್ನಡೆಸುವುದಕ್ಕೆ ಸಿದ್ಧವಾಗಿದ್ದು ಅಪ್ಪ, ನಿನ್ನ ಬರೋಣಕ್ಕೋಸ್ಕರ ಎದುರು ನೋಡುತ್ತಾ ಮುಂದುವರಿಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು, ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನೀನಾತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಎಲ್ಲ ಕೊರತೆಗಳನ್ನು ನೀಗಿಸಿ ಆಶೀರ್ವದಿಸುವಂಥ ದೇವರೇ, ನಿನ್ನ ಕರಗಳಲ್ಲಿ ಪ್ರತಿಯೊಂದು ಜೀವಿತಗಳನ್ನು ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.